ದಕ್ಷಿಣ ಸಮುದ್ರಕ್ಕೆ ಸೇತೆಯನ್ನು ಬಲಿಯುವಂತಹ ಕಾಯಕದಲ್ಲಿ ವಾನರ ಯುದ್ಧವೆಲ್ಲವೂ ತೊಡಗಿಕೊಂಡಿದೆ ಒಂದೊಂದು ಭಾಗದಲ್ಲಿ ಒಬ್ಬೊಬ್ಬರು ಹೋದರು ಅಂತ ಅಂದ್ರೆ ಹನುಮಂತನಾದಂತಹ ನಾನು ಹಾರುತ್ತಾ ಹಾರುತ್ತಾ ಬಂದಿದ್ದೇನೆ ಶಲ್ಲಿ ಇರಿಸಿದಾಗ ನಮ್ಮ ದೇವರ ಸಂಕಲ್ಪ ಈಡೇರುತ್ತದೆ ಎನ್ನುವಂತಹ ಭರವಸೆ ಜರುಗಿದೆ ಹಾಗಾಗಿ ರಾಮ ಭಕ್ತನಾದ ನೀನು ಹೀಗೆ ಮಾಡುವುದು ಸರಿಯೇ ರಾಮ ಸೇತುವೆ ನಿರ್ಮಾಣಕ್ಕಾಗಿ ಬ್ರಹ್ಮದೇವರು ದಿಲ್ಲಿಗೆ ನನ್ನ ಈ ಪುರವನ್ನೇ ಕೀಳುದಕ್ಕಾಗಿ ಬಂದು ನಾವೀಗ ಎತ್ತುವುದಕ್ಕೆ ತೊಡಗಿದ ಪರ್ವತ ನಿಮ್ಮದ್ದೇ ಸತ್ಯಲೋಕ ನನಗೆ ಗೊತ್ತಾಗಲಿಲ್ಲ ಸ್ವಾಮಿ ಸರಿಯಲ್ಲ ಹೇಗೂ ತೊಡಗಿದ್ದೇನೆ ಕೊಂಡೋಗಿ ಸಮುದ್ರದಲ್ಲಿಡುವ ಇಲ್ಲಪ್ಪ ಮತ್ತೆ ನೀವು ಕಾರ್ಯಕ್ರಮ ಆದ ಮೇಲೆ ಬನ್ನಿ ಮುಂದಿನ ಮನ್ವಂತರದ ಬ್ರಹ್ಮನಾಗಿ ನೀನು ಎಂಬುದಾಗಿ ನಿರ್ಧಾರ ಅದು ಚೂಡಾವಣಿ ಪ್ರಸಂಗದ ಕೊನೆಯಲ್ಲಿ ರಾಮದೇವರು ನನ್ನಲ್ಲಿ ಹೇಳಿದ್ದಾರೆ ಮುಂದಿನ ಬ್ರಹ್ಮ ನೀನು ಅಂತ ಹೌದು ಹೇಗೂ ಮುಂದಿನ ಬ್ರಹ್ಮ ನಾನು ನನಗೆ ಹೋಗ್ಲಿ ಹತ್ರ ನನಗೆ ಅಂತ ಹೇಳ ನೀನು ಅಲ್ಲ ನಾನು ಬ್ರಹ್ಮಚಾರಿ ನನಗೆ ನೀವು ಈಗ ಇರುವಷ್ಟು ಕಾಲ ನಿಮಗೆ ಬೇಕಲ್ಲ ಇಷ್ಟೆಲ್ಲ ಪರ್ವತ ಉಂಟು ಅದನ್ನು ಒಂದು ಆಯ್ಕೆ ಮಾಡಿಕೊಳ್ಬೋದಿತ್ತಲ್ಲ ಇರ್ಲಿಕ್ಕೆ ಜಾಗ ಇಲ್ಲ ಅಲ್ಲ ಈಗ ನನಗೆ ಕೊಂಡೋಗ್ಲಿಕ್ಕೆ ಸುಮಾರು ಪರ್ವತ ಬೇರೆ ಉಂಟು ನಿಮಗೆ ಒಂದೇ ಹೌದು ರಾಮ ಸೇವಕರು ಯಾರ್ಯಾರ ಮನೆ ತೆಗೆದ್ರು ಅಂತ ಬೇಡ ಪ್ರಚಾರ ಮಾಡಿ ಸುಮ್ನೆ ಸೇವಕರು ಉಪದ್ರ ಮಾಡಿದ್ರು ಅಂತ ಹೇಳುದು ಬೇಡ ಆಯ್ತು ಸ್ವಾಮಿ ನಾನು ಬದಲು ಬರುವ ತವನು ನೋಡ್ತೇನೆ ನಿಮ್ಮ ಆಶೀರ್ವಾದ ಒಂದಿರಲಿ ಮತ್ತೆ ಸೇತುವೆಯ ಉದ್ಘಾಟನೆಗೊಮ್ಮೆ ಬನ್ನಿ ಹೇಳಿಕೆ ಕೊಡಲಿಲ್ಲ ಅಂತ ಮತ್ತೆ ನೀವು ಆಯ್ತು ಆಯ್ತು ಬನ್ನಿ ಸ್ವಲ್ಪ ಹೆಚ್ಚಾಯ್ತಾ ಅಂತ ಪಾಪ ಬ್ರಹ್ಮದೇವರಿಗೆ ಸ್ವಲ್ಪ ಹೆದರಿಕೆಯೂ ಆಗಿದೆ ಬೇಸರ ಸ್ವಲ್ಪ ಬೇಸರ ಅವರು ನೋಡುವಾಗ ಗೊತ್ತಾಗ್ತದೆ ನನಗೆ ಶಾರದಮ್ಮ ಸರಿ ಬೈದಿರಿಬೇಕು ಅವರಿಗೆ ಇರಲಿ ಬೇರೆ ಬರುವ thank ಭಾಗಗಳಲ್ಲಿ ನೀನು ಒಬ್ಬ ಭೂಲೋಕದಲ್ಲಿರುವಂತಹ ಮನುಷ್ಯರು ಸ್ವಚ್ಛೆಯಿಂದ ನಡೆಯುತ್ತಾ ಇದ್ದಾರೆ ತಾವು ಯಾಕೆ ಹುಟ್ಟಿ ಬಂದಿದ್ದೇವೆ ತಾವು ಈ ಲೋಕದಲ್ಲಿದ್ದು ಏನನ್ನು ಮಾಡಬೇಕು ಕೊನೆಗೆ ಸೇರುವ ಸ್ಥಳ ಯಾವುದು ಎನ್ನುವ ಯೋಚನೆ ಇಲ್ಲದೆ ಅಹಂಕಾರಿಗಳಾಗಿ ಮೆರೆಯುತ್ತಾ ಇದ್ದಾರೆ ಅವರನ್ನು ನಿಯಂತ್ರಿಸಬೇಕು ಚಿತ್ರ ಒಬ್ಬ ಸಮರ್ಥ ಬೇಕು ಓಡುವ ಗಾಡಿಗೆ ಒಂದು ಆ ನಿಯಂತ್ರಣ ಬರಬೇಕು ಅಂತಿದ್ರೆ ಏನಾಗಬೇಕು ಹಾಗೆ ಮನುಷ್ಯರನ್ನು ತನ್ನ ಅಂಕೆಯಲ್ಲಿರಿಸುವಂತ ಒಬ್ಬ ಬಲವಂತ ನೀನಾಗೋ ಆ ಉದ್ಯೋಗಕ್ಕೆ ನಿಯೋಜಿಸಿದ ಆ ಕ್ಷಣ ಹೀಗೆ ತಿರುಗಿ ನೋಡಿದ ನನ್ನಯ್ಯ ಸೂರ್ಯ ಹೇಳವ ಅವನ ಸಾರಥಿ ಹೇಳವನಾದ ಕುಷ್ಠರೋಗಿಯಾದ ಲೋಕಕ್ಕೆ ಬೆಳಕನ್ನು ಚಂದ್ರ ಅವ ಕ್ಷಯ ರೋಗಿಯಾದ ಕೈವಾಸವನ್ನು ಸಾರಿದ ಶಿವ ನನ್ನನ್ನು ಕಂಡು ನಾಳೆ ಬಾ ಅಂತ ಹೇಳಿದ ಹೆದರಿತ ನಾಳೆ ಬಂದೆ ಅವ ಕೈಲಾಸ ಬಿಟ್ಟು ಭೂಲೋಕ ಪಾತಾಳ ಕೆಳಗೆ ಹೋಗಿದ್ದ ಭೂಮಿಯನ್ನು ಸೇರಿ ಬಿದಿರ ಮೇಳೆಯಲ್ಲಿ ಇರುವೆಯಾಗಿ ಕುಳಿತಿದ್ದ ಶಿವ ಎಲ್ಲಿರುವ ಆಗ ನನ್ನ ಮಹತ್ವಕ್ಕೆ ಅವನಿಗೆ ಅರ್ಥವಾಯಿತು ನೀನು ಶನಿ ರಾಯನಲ್ಲ ಶನೈಶ್ವರ ಈಶತ್ವವನ್ನು ನೀಡಿದ್ದಾನೆ ಗುರುವನ್ನು ಬಿಟ್ಟಿಲ್ಲ ಅವನೋ ನನ್ನ ಮಹತ್ವವನ್ನು ತಿಳಿದುಕೊಂಡಿದ್ದಾನೆ ಆಕಾಶ ಮಾರ್ಗದಲ್ಲಿ ಸಂಚರಿಸ್ತಾ ಇದ್ದೇನೆ ಮನುಷ್ಯರ ರಾಶಿ ಚಕ್ರದಲ್ಲಿ ಪಂಚಮದಲ್ಲೋ ಸಪ್ತಮದಲ್ಲೋ ದ್ವಾದಶದಲ್ಲೋ ಇದ್ದು ಕಂಡು ನಾನೋ ಬಗೆಯಾಗಿ ಅವರನ್ನು ತಿದ್ದಿ ತೀರ್ತೇನೆ ಆಗ ಸ್ವಸ್ವರೂಪ ಜ್ಞಾನ ಉಂಟಾಗ್ತದೆ ದೇವರ ಬಗ್ಗೆ ಭಕ್ತಿ ಈ ಸಮಾಜದಲ್ಲಿ ಹೇಗೆ ಬದುಕನ್ನು ಸಾಧಿಸಬೇಕು ಎನ್ನುವ ಸತ್ಯದ ಹೊರೆವು ಅವರಿಗ ಈಗ ಆಕಾಶ ಪಥದಲ್ಲಿ ಮುಂದೆ ಸಾಗುತ್ತಿರುವ ಕಣ್ಣುಗಳಿಗೆ ಕಾಣಿಸ್ತಾ ಇದೆ ಎಲ್ಲ ಹ್ಮ್ ಯಾರ ಎಲ್ಲಿ ಹೊರಟವಾಲ್ಲೆಲ್ಲ ಬಡವ್ರ ಬಾಲ ಕಾಣಿಸ್ತಾ ಇದೆ ಅಲೌಟ್ ಬಾಲ ಉಟ್ ನೀನು ನನ್ನ ಬಾಲ ನೋಡುದ ಹೇ ನಿನ್ನ ಬಾಲ ಮಾತ್ರ ಅಲ್ಲ ನಿನ್ನ ಮುಖ ನೋಡಿದೆ ಊದಿಕೊಂಡಿದೆ ಅದು ಪೆಟ್ಟು ಬಿದ್ದಂತವ ಹೌದಾ ನೀನು ಮಾಡುವುದೇ ಅಂತ ಕೆಲಸ ಪೆಟ್ಟು ತಿನ್ನುವಂಥದ್ದು ಹ ಬೇಡದು ಮಾಡಿದ್ರೆ ಬೀಳ್ತದೆ ಹಾ ಗೊತ್ತಾಗಿದೆ ಅಲ್ಲ ಗೊತ್ತಾಗುವಾಗ ನನಗೆ ಗೊತ್ತಾಗಿದೆ ಗೊತ್ತಾಗಿದೆ ನಿನಗೆ ನನ್ನಲ್ಲಿ ಹೇಳದೆ ಕೇಳದೆ ಮುಂದೆ ಮುಂದೆ ಅವಸರವಸರವಾಗಿ ಹೋಗ್ತಾ ನನಗೆ ಕೆಲಸ ಉಂಟು ಅದೇನೋ ಅದು ಬರ್ಬತ್ತ ನೀನು ಅಡಿಯ ಆತರ ಅಡಿಯಲ್ಲಿದ್ಯೋ ಅಲ್ಲ ಆತರ ಅಡಿಯಲ್ಲಿ ಅದು ಎರಡು ಒಂದೇ ನಾನೇ ಹೊತ್ತದ್ದು ಆದದ್ದರಿಂದ ನನ್ನ ಮೇಲೆ ಉಂಟದು ಅದು ನನ್ನ ಮೇಲೆ ಕೊಂಡು ಹೋಗುವುದು ಹೋದ್ ಅದೇನು ಏನನ್ನು ಹೊತ್ತುಕೊಂಡಿದ್ವಿ ಎಲ್ಲಿ ಹೊರಟಿದ್ದಿ ನೀನ್ ಯಾರು ಸಾಕಲ್ಲೇ ಏನು ಹಾಗೆ ಯಾವನು ದುಡಿಯುತ್ತಾನೋ ಅದಕ್ಕೆ ಹೇಳುವುದು ಸೇವೆ ಅಂತ ಯಾರ ಹೇಳಿದ್ದು ಇಲ್ವಾ ನಾವು ಇಕ್ಕರವರೆಗೆ ಸಂಬಳ ಕೇಳಿದ್ದೇ ಇಲ್ಲ ಹೋಗುವಾಗ ಏನಾದ್ರೆ ಹೆಚ್ಚಿಗೆ ಕೊಡ್ತಾರೆ ಅದು ಬೇರೆ ವಿಷಯ ಕೊಡದಿದ್ರೆ ಜಗಳ ಏ ನಮ್ಮದು ಸೇವೆಯೇ ಪೂರ್ತಿ ಅಂದ್ರೆ ರಾಮ ಅಂತ ಗೊತ್ತುಂಟ ನಿನಗೆ ಶ್ರೀರಾಮ ಶ್ರೀರಾಮ ರಾಮ ಶ್ರೀರಾಮ ಶ್ರೀರಾಮ ರಾಮನನ್ನು ಗೊತ್ತುಂಟ ಅವನ ಅಪ್ಪನನ್ನು ನೋಡಿದ್ದೇನೆ ದಶರೋಹಿಣಿ ನಕ್ಷತ್ರ ಪುಂಜಕ್ಕೆ ಬಂದಿದ್ದ ನೀನು ಹೆಸರು ಹೇಳುವಾಗೆ ಹೇಳು ಹಿಂಗುಟ್ಟಿಂದ ನಂಗೆ ಅಲ್ಲ ಮತ್ತೆ ಅಲ್ಲಿ ಕ್ಷಾಮ ಬರುವ ಹಾಗೆ ನಾನು ಮಾಡಿದ್ದೆ ಈ ಮೊದಲು ನೀನು ಹಾಗಿದ್ರೆ ಯಾರು ನೀನು ನಾನು ಯಾರು ತಗೋತಾಯ್ತು ಅಲ್ಲ ನನ್ನ ಪ್ರಶ್ನೆ ಮಾಡ್ತಾ ಇದ್ದೆ ಹೆಡ್ಡ ನಾನು ಯಾರು ಅಂತ ಗೊತ್ತಾಯ್ತು ನೀನು ಯಾರು ನಾನು ನಾನು ಯಾರು ಅಲ್ಲ ನನ್ನನ್ನು ಯಾರು ಅಂತ ಇನ್ನೂ ನಿನಗೆ ತಿಳಿಲಿಕ್ಕೆ ಆಗ್ಲಿಲ್ಲ ಸೂರ್ಯನನ್ನು ನೋಡುವುದಕ್ಕೆ ನೂಕು ನುಗ್ಗಲೇನೋ ಅಲ್ಲಲ್ಲ ಅದಲ್ಲ ಕೈಯ ಹುಣ್ಣಿಗೆ ಕನ್ನಡಿ ಬೇಕೇನೋ ನಾನು ಯಾರು ನೀನ್ ನೀನು ಮಂಗ ನಾನು ಎನ್ನುವುದು ಯಾರು ಏ ನಾನು ನಾನು ಎನ್ನುವುದೇ ಇಲ್ಲ ಇಲ್ಲಲ್ಲ ನಿನಗೊಂದು ಹೆಸರುಂಟು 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 ಅದೇನೋ ಹೇಳು ನನಗೆ ಸುಮಾರು ಉಂಟು ಮುಂದೆ ಹೇಳಿಬಿಡ ನೀನೇ ಇಟ್ಟುಕೊಂಡದ್ದ ಅಲ್ಲ ಬೇರೆಯವರು ಕೊಟ್ಟದ್ದು ಕೆಲವರದ್ದದ್ದು ಉಂಟು ಬೇರೆಯವರು ಕೊಟ್ಟದ್ದು ಉಂಟು ನನಗೆ ತಾನಾಗೇ ಬಂದದ್ದು ಉಂಟು ಕೆಲವರು ತಮ್ಮನ್ನು ತಾವೇ ಪ್ರತಿಷ್ಠಾಪಿಸಿಕೊಳ್ತಾರೆ ಆಗಲ್ಲ ನನಗೆ ನನಗೆ ನನ್ನ ನನಗೆ ನನ್ನ ಅಪ್ಪ ಅಮ್ಮ ಇಟ್ಟ ಹೆಸರು ಸುಂದರ ಅಂತ ವಿಕಾರ ಸ್ವರೂಪಿ ನನ್ನ ಹೆಸರು ಸುಂದರ ಅಂತ ಕೈ ಕಾಲುಗಳಿಗೆ ಬಲ ಇಲ್ಲದವ ನನ್ನ ಮಹಾಬಲ ಅಂತ ಕರದಿ ನನ್ ಹೆಸರು ಸುಂದರ ಅಂತಲಿ ಅಪ್ಪ ಇತ್ತ ಹೆಸರು ಸುಂದರ ಅಂತಲಿ ನಿನ್ನ ಹೊಟ್ಟೆ ಇಷ್ಟು ದೊಡ್ಡ ಇದೆ ನಾನು ನಾನು ಏನೆಲ್ಲ ಮಾಡಿದ್ದೇನೆ ಅದಕ್ಕೆ ಸುಂದರ ಕಾಂಡ ಅಂತ ಹೇಳುದು ನಾನು ಮಾಡಿದ್ದಕ್ಕೆಲ್ಲು ನಿನಗೆ ಗೊತ್ತಾಗುದಿಲ್ಲ ನನ್ನ ಹೆಸರು ಸುಂದರ ಅಂತ ಆಯ್ತು ನಿನಗೆ ಕೇಳಲಿಕ್ಕೆ ಆಗುದಿಲ್ಲ ನಿನ್ನ ಅಮ್ಮ ಆ ಹೆಸರಿಂದ ಕರೀತಿರಬಹುದು ನನ್ನ ಮನೆ ಹೆಸರೇನು ಗೊತ್ತುಂಟಾ ಏ ಅಂಜನೇ ಅಂಜನೇ ಅಂಜನೇಯ ಮಗ ನಿನಗೆ ಅಪ್ಪ ಇದ್ದಾನ ಅಂಜನೇಯ ಅಪ್ಪ ಅಪ್ಪ ವಾಯು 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 ಹೌದಾ ಹೌದು ಅಮ್ಮನ ಮಗನಾದದ್ದರಿಂದ ಅಮ್ಮನ ಗಂಡ ಮಾರುತನ ಮಗನಾದದ್ದರಿಂದ 마ರುತಿ ಅಮ್ಮನ ಗಂಡ ವಾಯು ಚಕ್ ಅದು ಕಥೆ ಬೇರೆ ಉಂಟು ಅಮ್ಮನನ್ನು ಮಧ್ವಯಾದವ ಧರ್ಮಕೇಶರಿ ಅಂತ ಏ ಏ ಅಮ್ಮನನ್ನು ಮದುವೆಯಾದವ ಆ ಮದ್ವೆ ಆದರೂ ನನಗೆ ನನ್ನ ಅಮ್ಮನಿಗೆ ಸಂತಾನವೇ ಇರಲಿಲ್ಲಂತೆ ಸಂತಾನ ಇಲ್ಲ ಅಂತ ಈಶ್ವರ ದೇವರ ತಪಸ್ಸು ಮಾಡಿದ್ದಕ್ಕೆ ಈಶ್ವರ ದೇವರ ಭೀಮಾ ಎನ್ನುವ ಮುಖದಿಂದ ಹೊರಟಿರುವಂತಹ ತೇಜಸ್ಸನ್ನು ವಾಯುದೇವರು ನಮ್ಮ ಅಮ್ಮನ ಗರ್ಭದಲ್ಲಿ ನಿಕ್ಷೇಪಿಸಿದ ಕಾರಣ ನಾ ಹುಟ್ಟಿಕೊಂಡೆನಂತೆ ಅದಷ್ಟು ಕತೆ ಕೇಳೋ ಗೊತ್ತಾಗ್ತಾರೆ ನನ್ನ ಅಪ್ಪನ ಹೆಸರು ಮಾರುತಿ ಅಂತ ಮಾರುತಿ ಅಂತ ನನ್ನ ಹೆಸರು ಮಾರುತ ಅಂತ ನನ್ನ ಅಪ್ಪನ ಹೆಸರು ನನ್ನನ್ನು ಕೆಲವರೆಲ್ಲ ಬೆಳಗ್ಗೆ ಸಂಜೆಯವರೆಗೆ ಮಾರುತಿ ಮಾರುತಿ ಎಲ್ಲಿ ಹೋಗಿ ಜಾರುತಿ ನಿನ್ನ ಮೇಲೆ ಬೀಳುತ್ತಿ ಸಾರುತಿ ಮಾರುತಿ ಮಾರುತಿ ಅಂತ ಹೇಳಿ ಕೆಲವರದ್ದೆಲ್ಲ ದವಡೆ ಹರಿದು ಹೊರಗೆ ಬಂದಿದೆ ಗೊತ್ತು ಮುಸುಡನ್ನು ನೋಡಿ ನೀನು ಅಂತ ಊದಿದೆ ಅದು ಅದು ನನ್ನ ಹೆಸರಿಗೆ ಕಾರಣ ನನ್ನ ಹೆಸರು ಹನುಮಂತ ಅಂತ ಯಾರು ಅದು ಇಂದ್ರ ಹೊರದ್ದು ಬೇಡದ್ದು ಮಾಡಿದ್ರೆ ಹಾಗಾಗ್ತದೆ ನಿನಗೂ ಈಗ ಬೇಡದ್ದು ಮಾಡಿದ್ರೆ ಕೆಲಸವೇ ನೀನು ಹೋದಲ್ಲೆಲ್ಲ ಮಾಡಿದ್ದೀರಿ ಕೇಳು ನಾನೇನು ಕೆಲಸದಲ್ಲಿ ಹೊರಟಿದ್ದೇನೆ ಕೆಲಸವೋ ರಾಮ ಸೇತು ರಾಮ ಸೇತು ಅದಕ್ಕೆ ನಿನಗೆ ಶ್ರೀರಾಮ ಸೇತು ಪ್ರಸಂಗ ಗೊತ್ತಿಲ್ವ ನೀ ಈಗ ಆಗ್ತಾ ಇರುವುದೇ ರಾಮ ಸೇತು ರಾಮ ಸೇತುವೆಗೆ ಕಲ್ಲುಕೊಂಡೋಗುದು ಪರ್ವತ ಪರ್ವತ ದಕ್ಷಿಣ ಸಮುದ್ರದ ನೂರು ಯೋಜನವನ್ನು ಕಟ್ಟಿ ಲಂಕೆಯನ್ನು ಸೇರಬೇಕು ಅಂತ ಹೇಳಿ ನಮ್ಮೋಡಿರಾದಂತ ಶ್ರೀರಾಮಚಂದ್ರ ಸಂಕಲ್ಪ ಮಾಡಿದ್ದಾನೆ ನೂರು ಯೋಜನ ಉದ್ದ ಹತ್ತು ಯೋಜನ ಅಗಲ ಮೂರು ಯೋಜನ ದಪ್ಪ ಅದನ್ನೊಂದು ಐದು ದಿವಸದಲ್ಲಿ ಮಾಡುವುದು ಅಂತ ಹೊರಟಿದ್ದಾರೆ ಈಗ ಒಂದು ಮೂರು ದಿವಸ ಆಯ್ತು ಇನ್ನೊಂದು ಎರಡು ದಿವಸದ ಕಾರ್ಯಕ್ರಮ ಉಂಟು ಈಗ ಸಾಧಾರಣ ಆಯ್ತು ಐವತ್ತೈದು ಭಾಗ ಆಯ್ತು ಇನ್ನು ಮಾತ್ರ ಬಾಕಿ ರೂ ಅದಕ್ಕೆ ಪ್ರಾರಂಭದ ದಿನದಲ್ಲಿ ನಾವು ಹತ್ತೊಂಬತ್ತು ಮಾಡಿದ್ದೇವೆ ಮತ್ತೆ ಇಪ್ಪತ್ತು ಮಾಡಿದ್ದೇವೆ ಮತ್ತೆ ಇಪ್ಪತ್ತೊಂದು ಮಾಡಿದ್ದೇವೆ ಒಟ್ಟು ಐವತ್ತೈದು ಆಯ್ತು ನಿನಗೆ ಲೆಕ್ಕ ಬರ್ತದೆ ನನಗೆ ಲೆಕ್ಕ ನೀನು ಕಲಿಸ್ತಾ ಶನಿ ನನ್ನ ಶನಿ ಹಾ ಅಲ್ಲ ಕಷ್ಟ ಬಂದಾಗ ರೋಗ ಬಂದಾಗ ನಷ್ಟ ಉಂಟಾದಾಗ ಇದು ನನ್ನ ಶನಿ ಇದು ನನ್ನ ಶನಿ ಅಂತ ಹೇಳಿಕೊಳ್ಳುವುದು ಹೌದು ಹೌದು ಅದ ಕಾರಣ ನಾನು ನಿನ್ನ ಶನಿ ಹೌದು ನೀನು ನೀನು ನಿನ್ನದಲ್ಲ ನೀನು ಯಾರು ಯಾರು ಅವರ ಶನಿಯೂ ಹೌದು ನನ್ನನ್ನು ತಿಳಿಯದೇ ಇದ್ದವರು ಯಾರು ಇಲ್ಲ ಯಲ್ಲ ಅವರ ಶನಿಯಲ್ವಾ ನೀನು ಎಲ್ಲರ ಶನಿಯೇ ಹೌದು ಅದಕ್ಕೆ ಎಷ್ಟೊತ್ತಿಗೆ ಬೊಬ್ಬೆ ಹಾಕುವರು ನೀನು ಅಲ್ಲ ಹೊತ್ತು ತಿರುಗುವುದು ಹೌದು ಸೂರ್ಯ ಪುತ್ರ ಸೂರ್ಯಪುತ್ರ ಛಾಯಾಪುತ್ರ ಛಾಯಾಪುತ್ರ ಚಂದಿ ಮನುಷ್ಯರ ಜಾತಕ ಮಾಡ್ತಾರೆ ಅವರ ರಾಶಿ ಚಕ್ರದಲ್ಲಿ ನೆಲೆಸಿ ಓ ಅವರನ್ನು ನಿಯಂತ್ರಣಕ್ಕೆ ತರುವವ ನಾನು ಪೀಡಕಾರಕನು ಹೌದು ಅನುಗ್ರಹಕಾರಕನು ಹೌದು ಯಾರು ನೀನು ನಾನು ಏನು ನಾನೇನು ಮಾಡಿದ್ದೆ ಇನ್ನೊಂದೇನೋ ತಪ್ಪಿಸಿ ನನ್ನ ಜಾತಕದಲ್ಲಿ ನೀನಿಲ್ಲ ಏ ನಿನಗೆ ಜಾತಕ ಉಂಟ ಏ ನನ್ನ ಅಪ್ಪನಲ್ಲಿ ಉಂಟು ನನ್ನ ಜಾತಕ ನಿನ್ನಲ್ಲಿ ನನ್ನ ಜಾತಕದಲ್ಲಿ ಹೇಳಿದ್ದಾರೆ ಇನ್ನು ಮೂರು ವರ್ಷ ನಿನಗೆ ಶುಕ್ರ ದೇಶ ಮಗ ಅಂತ ಎಲ್ಲ ನಾನು ಕಂಡೆ ಅಲ್ಲ ಇನ್ನು ನಿನಗೆ ಶನಿ ದೇವತೆ ನೀನು ಕಂಡೆ ಅದಕ್ಕೆ ಕಂಡೆ ನಾನು ಈ ಸಲ ಹಿಡಿದುಕೊಳ್ತಾನೆ ಹಿಡಿಬೇಡುವ ಹಿಡಿಲೇಬೇಕು ಅಂತ ಇದ್ರೆ ಒಂದು ಕೆಲಸ ಮಾಡುವ ನಾನು ಈ ಕಲ್ಲನ್ನು ತಕೊಂಡೋಗಿ ಸಮುದ್ರದ ಬದಿಯ ಹಾಕಿ ಮತ್ತೆ ನಾಳೆ ಬರ್ತೇನೆ ಮತ್ತೆ ಈಗ ಹಿಡಿದ್ರು ಹಿಡಿದ್ರು ಎಲ್ಲಿಂದ ಕಾ ನನ್ನ ಕಾಲೊಂದು ಸುಮ್ಮನೆ ಉಂಟು ಅಲ್ಲಿಂದ ಇಡಿ ನಿನ್ನಂತಹ ಮಂಗನ ಕಾಲ ಹಿಡಿಯೋದ ಮತ್ತೆ ಹಿಡೀತಿ ನಿನ್ನತ್ತ ನನ್ನ ತಲೆಯಲ್ಲಿ ಬರುವತ್ತ ಉಂಟಲ್ಲ ತಲೆಯಲ್ಲಿ ಹೌದು ಹೊತ್ತುಕೊಂಡ ಮನಸ್ಸು ಮಾಡಿದ್ರೆ ಎಲ್ಲಾದರೂ ನಾನು ನಿನ್ನ ಒಳ ಹಾ ಸೇರಬಲ್ಲೆಹ ನಿನ ಅಷ್ಟು ಅವಸರಲ್ಲೇ ಹೊತ್ತಿದ್ದ ನನಗೆ ರಾತ್ರಿ ಸೇವೆ ಉಂಟು ಕೆಲಸದಲ್ಲಿರುವಾಗ್ಲೂ ನಿನಗೆಂತದ್ದು ನೀನು ಹೊತ್ತದ್ದನ್ನು ಜಳಗೆ ಹಾಕ್ತೇನೆ ನಿನ್ನ ತಲೆಯನ್ನು ಹೇಳಕ್ಕೆ ನಿನ್ನ ಉದರವನ್ನು ಸೇರ್ತೇನೆ ಸಮಸ್ಯೂ ಬಿಡುವುದಿಲ್ಲ ಕಣ್ಣಿಗೆ ಕಾಣ ಸಿಕ್ಕಿದ ಮೇಲೆ ನೀನು ತಪ್ಪಿಸಿಕೊಳ್ಳುವ ಹಾಗಿಲ್ಲ ಹಿಡಿದೆ ಹಿಡಿತಿಯಾ ಹಿಡಿ ಹಿಡಿದೆ ಹಿಡಿ ಮೊದಲು ನಿನ್ನ ಆ ದೊಡ್ಡ ಪರ್ವತ ಗಂಟು ಅದನ್ನು ಆಯ್ತು ಆಯ್ತು ಅಂತ ನೀನು ಈಗಲೇ ಆಗ್ಬೇಕು ಅಂತ ಓ ನನ್ನ ದೇಹದ ಎಲುವೆಲ್ಲ ಪುಡಿ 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 ನಿನ್ನ ಶರೀರದಲ್ಲಿ ಎಲುಬುಂಟ ಮಾಂಸ ಮಾತ್ರ ಕಾಣ್ತದೆ ಈಗ ಹಾಳಲಾರೆ ಯಾವ್ದನ್ನು ನೋವನ್ನು ನಿನಗೆ ಬಾಕಿದವರಿಗೆ ನೋವು ಉಂಟು ನಾನು ಉಳಿಸಿ ಬಿಡಪ್ಪಾ ಏನು ಮಾಡಬೇಕು ಯೋ ಒಂಬತ್ತು ಮಂದಿಗಳಲ್ಲಿ ಒಬ್ಬ ಇಲ್ಲ ಅಂತ ಹ್ಞೂ ಕೆಟ್ಟ ಹೆಸರು ನಿನಗೆ ಹೇ ಬಿಟ್ಟು ಬಿಡ ಅಯ್ಯೋ ಈಗ ಅದೆಲ್ಲ ನೆನಪಾಗುದು ಹೌದು ಒಂಬತ್ತಕ ನೀನಿಲ್ಲದೇ ಇದ್ರೆ ಒಂಬತ್ತಕ ದೈನೆ ಸೇರಿಸು ಕೆಟ್ಟು ಬಿಡಲ್ಲಾ ಬಾ ಯಮ್ಮ ದೇವರಿಗೆ ಗೊತ್ತಾದ್ರೆ ಹೇಗೆ ಅಲ್ಲಾ ಒಂದು ಪ್ರಾಣಿ ಹಿಂಗೆ ಮಾಡಿದೆಯಲ್ಲ ನೀವು ಪ್ರಾಣಿ ಪ್ರಾಣಿ ಎಲ್ಲ ರಾಮ ಕಿಂಕರ ಕಾರಣ ಇದು ನನ್ನನ್ನು ಉಳಿಸಿದೆ ನನ್ನಲ್ಲಿರುವಂತಹ ಅಹಂಕಾರವನ್ನು ಅಳಿಸಿದೆ ಈಗ ಸತ್ಯ ದರ್ಶನವಾಯಿತು ಇನ್ನು ಮೇಲೆ ಯಾರಾದರೂ ಸೇವಕರಿದ್ರೆ ಅವರಿಗೆ ತೊಂದರೆ ಕೊಟ್ರೆ ಜಾತಕ ಮತ್ತಂತೆ ಹೇಳಿ ಹೋಗಿ ತಾಗುವುದಕ್ಕೆ ನೋಡಿದೆ ಅಂತ ನಿನ್ನಲ್ಲಿ ನಿನ್ನಲ್ಲಿ ಓಡಿಸಲಿಕ್ಕೆ ಅಷ್ಟೇ ಅಲ್ಲ ರಾಮ ಭಕ್ತರು ರಾಮನ ಹೆಸರು ಹೇಳಿ ಬದುಕುವ ಯಾವ ಜೀವಕ್ಕೂ ನೀನು ಉಪದ್ರ ಕೊಡಬಾರದು ರಾಮನ ಹೆಸರು ಮಾತ್ರ ನೋಡೋ ನಿನ್ನ ಹೆಸರನ್ನು ಯಾರು ಹೇಳ್ತಾರೆ ನೀನು ಹಿಡಿದವರನ್ನು ಶನಿ ಪೀಡಿಸುವುದೇ ನೀನು ಹಿಡೀಲಿಕ್ಕೆ ಒಂದು ವರ್ಗ ತೋರಿಸ್ತೇನೆ ರಾಮನನ್ನು ಅಲ್ಲ ರಾಮ ಇಲ್ಲ ಅಂತ ಹೇಳ್ತಾರಲ್ಲ ಹನುಮ ಇಲ್ಲ ಅಂತ ಹೇಳುವವರಿದ್ರೆ ಬೇಕಾದ್ರೆ ಅದು ನಿನ್ನೆ ಇಷ್ಟ ನಾನು ನನಗಾಗಿ ಹೇಳುವುದಿಲ್ಲ ಆಯ್ತಾ ಹನುಮಂತರ ಹೆಸರು ಹೇಳಿದವರನ್ನು ಹಿಡಿಯದಿದ್ರೆ ಒಳ್ಳೇದು ಹಿಡಿಯುವುದಿಲ್ಲ ಹಿಡಿದ್ರೆ ಹೀಗೆ ಕಲ್ಲು ಬೀಳ್ತದೆ ಖಂಡಿತ ನೀವು ರಾಮನ ಹೆಸರು ಹೇಳಿದವರನ್ನು ಹಿಡಿದ್ರೆ ಕಲ್ಲು ಬೀಳ್ತದೆ ಸರಿ ಸರಿ ನಿನ್ನ ಮಾತಿಗೆ ಮನ್ನಣೆ ಕೊಟ್ಟರೆ ಭಜನೆ ಬರ್ತದ ಭಜನೆ ಮಾಡಿ ಕುರಿತಾಗಿ ಭಜನೆ ಮಾಡ್ತಾರೆ ನೀನು ರಾಮನ ಕುರಿತು ಭಜನೆ ಮಾಡಬೇಕು ಇಲ್ಲದ ಹೋಗ್ಲಿಕ್ಕಿಲ್ಲ ಭಜನೆ ಮಾಡು ಹೌದಾ ಅಷ್ಟು ರಾಮ ಅಂತ ಹೇಳುದು ರಾಮ ರೋಗಿಗಳ ಮನಸ್ಸಲ್ಲಿ ಆನಂದವನ್ನು ಹುಟ್ಟಿಸಬಹುದಾದ ಆರಾಮದ ಶಬ್ದ ರಾಮ ರಾಮ ಅಂತ ಎಂದಾಗ ಏನು ಒಳಗಿದ್ದದ್ದು ಹೊರಗೆ ಹೋಯ್ತು ಕತ್ತಾಗುದ್ರೆ ಆ ಮರ ಈ ಮರ ರಾಮ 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 ಅಂತ ಹೇಳು ಅಲ್ಲ ರಾ ಎನ್ನುವಾಗ ಏನೋ ಹೊರಗೆ ಹೋಯ್ತು ಪಾಪ ಮಾ ಎನ್ನುವಾಗ ತುಟಿ ಮುಚ್ಚಿಕೊಂಡಿತ್ತ ಪುಣ್ಯ ಒಳಗೆ ಉಂಟು ನಿನ್ನದು ರಾಮ ಹಾಗಾಗಿ ನೀ ಬದುಕಿದ್ದು ರಾಮ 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 ಜಯ ರಾಮ ಜಯ ಭಜನ ಮಾಡ ರಾಮ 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 ನಾಮ ತಾರಕಂ ರಾಮ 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 ನಾಮ ತಾರಕಂ ಸಾಲದ ಹೇಳಿ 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 ಒಳ್ಳೆದಾಗ್ತದೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀ ರಾಮ ಜಯ ರಾಮ ಜಯ ಜಯ ರಾಮ ಹೇಳಿ ಹೇಳಿ ಒಳ್ಳೆಯದಾಗ್ತದೆ ಸೀತಾ ರಾಮ ಶ್ರೀ ರಘುರಾಮ ಆ ಶರಥೇ ರಾಮ ಅಥನಾಮ ಅಗಣಿತ ಗುಣಧಮ ನಾಮ ಪರಂಧಾಮ ನಾಮ ಪರಂಧಾಮ ಎಳಿದರೆ ನೀ ನಾನು ಊಹೆ ಮೇಲೆ ಹೋಗ್ತೇನೆ ಅಲ್ಲ ನೀವು ಒಂದು ಕಲ್ಲು ತೆಕೊಂಡು ಸಮುದ್ರ ಕಾಕೊಂಡಿದ್ದೇ ಹೇಗೆ ನನ್ನ ವಾಹನದಲ್ಲಿ ಕಾಯ್ತಾ ಉಂಟು ಕಾಗೆ ಕಾಗೆ ನಿನ್ನ ಆಯ್ತಾ ಸಮುದ್ರದಲ್ಲಿ ಸೇತುವೆ ಕಟ್ತಾ ಇದ್ದೇವೆ ಮೇಲಿಂದ ನೋಡ್ತೇನೆ ನೋಡ್ತೇನೆಗೆ ಬಾ ಆಯ್ತಾ ಮೇಲಿಂದ ನೋಡ್ತೇನೆ ಆಯ್ತಾ ಬರ್ತೇನೆ ಇನ್ನು ನಾನು ಹೇಳಿಕೆ ಮಾಡ್ಲಿಲ್ಲ ಅಂತ ಬರ್ಬೋದು ಎರಡು ದಿವಸದಲ್ಲಿ ಆಗ್ತದೆ ಸರಿ ಆಯ್ತಾ ಬಂದೇನೆ ಹೋಗುವ ನಮಸ್ಕಾರ ಇನ್ನೂ ಎಲ್ಲಿ ಆದ್ರೂ ಬೀಸಿ ನಡೀತಿದ್ದ ಈಗ ಏಳು ಎಂಟು ಏಳು ಎಂಟು ಏಳು ಎಂಟು ನನ್ನ ಕೆಲಸ ಮಾಡ